ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ, ಸಂಕ್ರಮಣ ಸಲುವಾಗಿ ಒಂದು ವಿಶೇಷ ರೆಸಿಪಿ ಮಾಡ್ತೀನಿ. ಅದು ಯಾವುದಂದ್ರೆ ಕಡ್ಲಿಬೇಳೆ madli. ಕಡ್ಲಿಬೇಳೆ madli ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ಕಡ್ಲಿಬೇಳೆ madli ಯಾವ ರೀತಿ ಮಾಡೋದನ್ನು ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಸಂಕ್ರಮಣದ ವಿಶೇಷ ಸ್ವೀಟ ಏನಂತಂದ್ರೆ ಕಡ್ಲಿಬೇಳೆಯಿಂದ madli ಮಾಡುವ ವಿಧಾನ ರೀ. ಕಡ್ಲಿಬೇಳೆಯಿಂದ ಯಾವ ಯಾವ ರೀತಿ madli ಮಾಡಬೇಕು ಅನ್ನೋದನ್ನು ನಾ ಈಗ ನಿಮ್ಗೆ ತೋರಿಸ್ತೀನಿ ರೀ. ಇಷ್ಟೆಲ್ಲ ಸಾಮಗ್ರಿಗಳನ್ನು ಇಟ್ಕೊಂಡೀನಿ ರೀ ಕಡ್ಲಿಬೇಳೆಯಿಂದ madli ಮಾಡಕ್ಕೆ ರೀ. ನೋಡಿರಿ, ಕಡ್ಲಿಬೇಳೆ ಅದಾವ, ಕೊಬ್ಬರಿ ತುರಿ ಐತಿ, ದ್ರಾಕ್ಷಿ ಗೋಡಂಬಿ ಐತಿ, ಏಲಕ್ಕಿ ಅದ ರೀ, ಆಮೇಲೆ ಕೊಬ್ಬರಿ ಅದ, ಬಡೆ ಸೊಪ್ಪು ಏನು ರೀ, ಮತ್ತು ಏಲಕ್ಕಿ ಪೌಡ್ರ್ ಅದ ರೀ, ಆಮೇಲೆ ಕಸಕಸಿ ಇಟ್ಟೀನಿ. ಇವೆಲ್ಲ ನಾನು ಒಂದೊಂದು ಕ್ರಮಬದ್ಧವಾಗಿ ಮಾಡ್ತಾ ಹೋಗ್ತೀನಿ ರೀ. ಮೊದಲು ಏನು ಮಾಡ್ತೀನಿ ರೀ, ಈಗ ಒಂದು ಬೌಲ ಕಡ್ಲಿಬೇಳೆ ತೊಗೊಂಡ್ರಿ, ಇದನ್ನು ಚೆನ್ನಾಗಿ ಸಣ್ಣ ಉರಿಯಲ್ಲಿ ಹುರ್ಕೋತೀನಿ ರೀ. ಈ ರೀತಿಯಾಗಿ ಏನು ರೀ ಸಣ್ಣ ಉರಿ ಇಟ್ಟು ಹುರ್ಕೊಳಕತ್ತೀನಿ ರೀ. ಹೊತ್ತಿಸ್ಬೇಡ್ರಿ, ಹೊತ್ತಿಸಿದ್ರೆ ಸರಿಯಾಗಲ್ಲ, ಅಲ್ಲೇ ಕಲರ್ ಚೇಂಜ್ ಆಗ್ಬೇಕ್ರಿ ಹುರಿದು ಏನು ರೀ. ಈ ರೀತಿ ಸಾವಕಾಶ ನಿಧಾನವಾಗಿ ಒಂದು 10 ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ, ಆದ್ರೆ ನಿಧಾನವಾಗಿ ಎಷ್ಟು ನಿಧಾನವಾಗಿ ಹುರಿತೀವಿ ಅಷ್ಟು ನಾವು ಒಂದು ಏನು ಕಡ್ಲಿಬೇಳೆ madli ಚಲೋ ಆಕತ್ರಿ, ಟೇಸ್ಟಿ ಆಕತ್ರಿ. ನಾವು ಗಡಬಡ ಮಾಡಿ ಹುರಿದೀವಿ ಅಂದ್ರೆ, ಕಡ್ಲಿಬೇಳೆ ಹೊತ್ತಿದ್ವು ಅಂದ್ರೆ ಆ ಟೇಸ್ಟ ಫೇಲ್ ಆಕತ್ರಿ. ಅದಕ್ಕೆ ನಿಧಾನವಾಗಿ ಸಣ್ಣ ಉರಿಯಲ್ಲಿ ಏನು ರೀ ಸಾವಕಾಶವಾಗಿ ಹುರ್ಕೋಬೇಕ್ರಿ. ಒಂದು 10 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ. ಸ್ನೇಹಿತರೆ, ಈ ರೀತಿ ಸಣ್ಣ ಉರಿಯಲ್ಲಿ ಒಂದು 10 ನಿಮಿಷ ಹುರ್ಕೊಂಡೀನಿ. ಇದಕ್ಕೆ ಯಾವ ಎಣ್ಣೆ ಗಿಣ್ಣೆ ತುಪ್ಪ ಗಿಪ್ಪ ಏನು ಹಾಕಿಲ್ಲ, ಬರೀ ಬ್ಯಾಳಿ ರೀ ಹುರ್ಕೊಂಡು. ಏನು ಮಾಡಿರಿ, ಈ ರೀತಿ ನಾವು ಬೇಸನ ಉಂಡೆ ಮಾಡ್ಬೇಕಾದ್ರೆ ಯಾವ ರೀತಿ ಹುರ್ಕೋತೀವೋ ಅದೇ ಹದದಲ್ಲಿ ಈ ಕಡ್ಲಿ ಬೇಳೆಯನ್ನು ಹುರ್ಕೋಬೇಕ್ರಿ. ಹೊತ್ತಿಸಲಾರ್ದಂಗೆ ನೋಡ್ರಿ, ಎಷ್ಟು ಒಂದೇ ಕಲರ್ ಬಂದಾವೇನ್ರಿ, ಎಲ್ಲ ಕಲರ್ ಚೇಂಜ್ ಆಗ್ಯಾವ್ರಿ. ಈ ರೀತಿಯಾಗಿ ನಾವು ನಿಧಾನ ಉರಿಯಲ್ಲಿ ಹುರ್ಕೋಬೇಕ್ರಿ. ಈಗ ಏನು ಮಾಡ್ತೀನಿ, ಇದನ್ನು ಕೆಳಗೆ ಇಡ್ತೀನಿ ರೀ, ಸ್ವಲ್ಪ ಆರಬೇಕು. ಆರುವರೆಗೆ ತಣ್ಣಗಾವ್ರಿಗೆ ಇಡ್ತೀನಿ ರೀ ಕೆಳಗೆ. ಈಗ ನೋಡಿರಿ ತಣ್ಣಗೈತಿ ಈಗ ಪೂರ. ಈಗ ಏನು ಮಾಡ್ತೀನಿ, ಇದನ್ನು ಮಿಕ್ಸರ್ಗೆ ಹಚ್ಕೋತೀನಿ ರೀ. ಸಣ್ಣಗಾಗಿ ಹಿಟ್ಟಿನ ಅತ್ಲೆ ಆಗ್ಬೇಕ್ರಿ. ಆ ರೀತಿ ಹಂಗೆ ನಾನು ಮಿಕ್ಸರ್ ಹಚ್ಕೋತೀನಿ ರೀ. ಈಗ ನೋಡಿರಿ ಸ್ನೇಹಿತರೆ, ಈಗ ಜರಡಿ ಇದು ಮಾಡೀನಿ. ಆ ಹಿಟ್ಟು ಏನೈತಿ ನೋಡಿರಿ, ಮಿಕ್ಸರ್ ಹಚ್ಚಿನಿ, ಈ ರೀತಿ ಸಣ್ಣಾಗೈತ್ರಿ. ಈಗ ಜರಡಿ ಇಟ್ಕೋತೀನಿ ರೀ ಅದನ್ನು. ಏನು ರೀ ಇಲ್ಲಿ ನೋಡಿರಿ, ಈ ರೀತಿ ನೈಸ್ ಆಗೈತ್ರಿ. ಈಗ ಇದರಿಂದ ಏನಾದ್ರು ದಪ್ಪ ಅಂದು ಸ್ವಲ್ಪ ಉಳಿತಂದ್ರೆ ನಾವು ಬೇರೆ ಯಾವ್ದಾದ್ರು ಅಡುಗೆ ಮಾಡುವಾಗ ಸಾರು ಗೀರು ಮಾಡುವಾಗ ಹಾಕೋಬೋದು ರೀ. ತಿಳಿ ಸಾರು ಮಾಡ್ತಿರ್ತಿರಲ್ಲ, ಸಾರಿಗೆ ಹಾಕೋಬೋದು ರೀ.
ಜರಡಿ ಹಿಡ್ದೀನಿ, ಇಷ್ಟ ಸ್ವಲ್ಪ ಉಳ್ದತ್ರಿ, ಒಂದು 2 ಸ್ಪೂನ್ ಟೀ ಸ್ಪೂನ್ದಷ್ಟು ಅದು ಐತ್ರಿ. ಇದನ್ನು ನೀವು ಬೇಕಂದ್ರೆ ಜುನ್ಕ ಮಾಡ್ತೀರ ಜುನ್ಕದಾಗ ಹಾಕ್ಬೋದು, ಇಲ್ಲ ಸಾರು ಮಾಡುವಾಗ ಬೇಳೆ ಸಾರನಾಗ ಹಾಕೋಬೋದು ಏನು ರೀ. ಈಗ ಏನು ಮಾಡ್ತೀನಿ ರೀ, ಈಗ ಇದನ್ನು ನೀರು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಏನು ರೀ ಕಲ್ಸ್ಕೊತೀನಿ ರೀ. ಭಾಳ ನೀರು ಹಾಕಂಗಿಲ್ಲ ರೀ. ಎಷ್ಟು ಗಟ್ಟಿ ಆಕತಿ, ಎಷ್ಟು ಚಲೋ ಕಲಸ್ತೀವೋ ಅಷ್ಟು ಚಲೋ ಆಕತ್ತೆ ರೀ. ಚಪಾತಿ ಹಿಟ್ಟು ಯಾವ ರೀತಿ ಕಲಸ್ಕೋತೀವೋ ಆ ಹದದಾಗ ಕಲಸ್ಕೋಬೇಕು ರೀ. ಈಗ ನೋಡಿರಿ, ಅಳಕ್ ಮಾಡ್ಕೋಬೇಡ್ರಿ. ಏನೋ ಗಟ್ಟಿ ಆದ್ರೆ ಅಳಕ್ ಮಾಡ್ಬೋದು, ಅಳಕಾದ್ರೆ ಗಟ್ಟಿ ಮಾಡ್ಬೇಕಾದ್ರೆ ಮತ್ತೆ ನಾವೆಲ್ಲ ಇದು ಮಾಡ್ಬೇಕಾಯ್ತಿ. ಸಾಧ್ಯ ಆದಷ್ಟು ನಾವು ಇಟ್ಕೋಬೇಕು ನೋಡಿರಿ. ಈ ರೀತಿಯಾಗಿ ಕಲ್ಸ್ಕೊಂಡು ಪೂರ್ತಿ ಕಲ್ಸ್ಕೊಂಡು ತೋರಿಸ್ತೀನಿ ರೀ. ಈ ರೀತಿ ಕಲ್ಸ್ಕೊಂಡಿನಿ. ಈಗ ಏನು ಮಾಡ್ತೀನಿ, ಒಂದೊಂದು ಈಗ ಚಪಾತಿ ಯಾವ ಯಾವ ರೀತಿ ಲಟ್ಟಿಸ್ತಾರೋ ಆ ರೀತಿ ಲಟ್ಟಿಸ್ಕೋತೀನಿ ರೀ. ಈಗ ಕಲಿಸಿದಂಥ ಕಡಲೆಬೇಳೆ ಹುರಿದ ಹಿಟ್ಟನ್ನು ಈ ರೀತಿಯಾಗಿ ನಾವು ಉಳಿ ಹಾಕೋತೀವಿ ನೋಡಿರಿ. ನೀವು ಸೈಜ್ ಬೇಕಾದ್ರೆ ದೊಡ್ಡ ಬೇಕಾದಷ್ಟು ಹಾಕೋಬೋದು. ನಾ ಈಗ ಸಣ್ಣ ಸಣ್ಣ ಸೈಜ್ 4 ಸೈಜ್ ಮಾಡ್ಕೊಂಡಿನಿ. ಈಗ ವಿಡಿಯೋ ಸಲುವಾಗಿ ನಾವು ಮಾಡಿವು ಏನು ರೀ, ನೀವು ಬೇಕಾದ್ರೆ ಜಾಸ್ತಿನೂ ಮಾಡ್ಕೋಬೋದು. ಈಗ ನೋಡಿರಿ, ಒಂದೊಂದು ಈಗ ಲಟ್ಟಿಸಿ ತೋರಿಸ್ತೀವಿ ರೀ. ಈಗ ನೋಡಿರಿ, ಕಡಲೆ ಹಿಟ್ಟಿದು ಬೇರೆ ಹಿಟ್ಟು ಹಚ್ಚಬಾರ್ದು ರೀ. ಕಡಲೆ ಹಿಟ್ಟನ್ನು ಹೀರಾ ಬೇಸನ ಸಿಗ್ತೈತಿ, ಅದನ್ನು ಹಚ್ಚಿ ಲಟ್ಟಿಸ್ಬೇಕು ರೀ. ಮತ್ತು ಲಟ್ಸುವಾಗ ಮೂಗು ಸೀಳಿತು ಇದಾತು ಅಂತ ಅದನ್ನು ತಲೆ ಕೆಡಿಸ್ಕೋಬೇಡ್ರಿ. ಏನು ರೀ, ಸೀಳುದಾನ ಸೀಳಿದ್ರೆ ಸಹಿತ ಪರವಾಗಿಲ್ಲ, ಅದರ ರೀತಿ ನಾವು ಅದನ್ನು ಇದು ಮಾಡ್ಬೇಕು ರೀ. ನೋಡಿ, ಈ ರೀತಿಯಾಗಿ ನಾವು ಲಟ್ಸ್ಕೋಬೇಕು ರೀ. ಈ ರೀತಿ ಪೂರ್ತಿ ಲಟ್ಟಿಸಿ ತೋರಿಸ್ತೀನಿ ರೀ ನಿಮಗೆ. ನೋಡಿರಿ, ಈಗ ಈ ರೀತಿ ಲಟ್ಸ್ಕೊಂಡಿವ್ರಿ. ದಪ್ಪ ಇರ್ಬೇಕು ರೀ, ತೆಳಗೆ ಮಾಡಬೇಡ್ರಿ. ಈಗ ಏನು ಮಾಡ್ತೀವಿ, ಸ್ವಲ್ಪ ಈ ತೆವಿಗೆ ಕಾಯ್ಕಿಟ್ಟು ತೆವಿಗೆ ಸ್ವಲ್ಪ ತುಪ್ಪ ಹಚ್ಕೋತೀನಿ ರೀ. ಏನು ರೀ, ತೆಳಗೆ ತುಪ್ಪ ಹಚ್ಕೊಂಡು ಬೇಯಿಸ್ತೀನಿ ರೀ. ನೋಡಿರಿ, ಈ ರೀತಿ ನಾವು ತೆವಿಗೆ ತುಪ್ಪ ಹಚ್ಕೋಬೇಕು ರೀ. ಈಗ ಮ್ಯಾಲೂ ಸ್ವಲ್ಪ ತುಪ್ಪ ಹಚ್ಬೇಕು ರೀ. ಈ ರೀತಿಯಾಗಿ ತುಪ್ಪವನ್ನು ನಾವು ಪ್ಯೂವರ್ ಬೆಣ್ಣೆ ಕಾಯಿಸಿ ತುಪ್ಪನ ಉಪಯೋಗ ಮಾಡಕತ್ತೀವಿ ರೀ. ಮನೆಯಲ್ಲೇ ತಯಾರು ಮಾಡಿದ ತುಪ್ಪ ರೀ ಇದು, ಬೆಣ್ಣೆ ಕಾಯಿಸಿ. ಈ ರೀತಿ ನಾವು ಬೇಯಿಸ್ಕೋಬೇಕು ರೀ. ಈಗ ನೋಡಿರಿ, ಈಗ ತಿರುವಿ ಹಾಕ್ತೇನೆ ನೋಡ್ರಿ. ಈಗ ಒಂದು ಮೇ ಬೇದತ್ತಲ್ಲ, ಈಗ ಎರಡನೇ ಮೇ ಬೇಸಾಗತ್ತಿ ನೋಡ್ರಿ. ಭಾಳ ಇದು ಐತೆ, ಇದೇನಿಲ್ಲ, ಯಾಕೆ ಹೋಗಲು ಕಡಲೆಬೇಳೆ ಹುರಿದಿರ್ತಿರ್ಲೆ, ಅದಕ್ಕೆ ಏನು ಇದೆಲ್ಲ ಚಲೋ ಟೇಸ್ಟ್ ಆಕತ್ರಿ. ಈ ರೀತಿ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ಹಾಕಿ ಬೇಯಿಸ್ಬೇಕು ರೀ. ಅಂದ್ರೆ ತುಪ್ಪದಿದ್ದು ಅದ್ರಾಗ madli ಒಳಗೆ ಟೇಸ್ಟ್ ಬರ್ತೈತೆ ರೀ. ತುಪ್ಪ ಹಾಕೋದ್ರಿಂದ ಚಲೋ ಬರ್ತಾ. ಈಗ ನೋಡ್ರಿ, ಎರಡು ಮೇ ಬೇಯಿಸಿ ಮತ್ತೊಮ್ಮೆ ತಿರುವಿ ಹಾಕೋತಿ ನೋಡ್ರಿ. ಈಗ ಬಿಸಿ ಬಿಸಿ ಇರ್ತಾನೆ ಏನು ಮಾಡ್ಬೇಕು, ಅದನ್ನು ಮುರಿದು ಹಾಕ್ಬೇಕು ರೀ. ನಾ ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಯಿಸ್ತೇನೆ ರೀ. ಚೆನ್ನಾಗಿ ಬೇಯಿಸಿ ನೋಡಿರಿ, ಎರಡು ಮೇ ತಿರುಗಿ ಹಾಕಿ ನಿಧಾನವಾಗಿ ಬೇಯಿಸ್ಕೋಬೇಕು ರೀ. ಯಾವ ಕಡೆ ಹಸಿ ಉಳಿತೈತಿ ಆ ಕಡೆ ನೋಡ್ಕೊಂಡು ತಿರುವಿ ಹಾಕಿ ಬೇಯಿಸ್ಕೋಬೇಕು ರೀ. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಈಗ ಏನು ಮಾಡ್ತೀನಿ, ತೆಗೆದು ಬಿಡ್ತೇನೆ ರೀ. ಈಗ ಆಗೈತಿ ಈಗ ಏನು ರೀ. ಈಗ ಮತ್ತೊಂದು ಅದೇ ರೀತಿ ಮತ್ತೊಂದು ಹಾಕೋತೀನಿ ನೋಡ್ರಿ. ಈಗ ತುಪ್ಪ ಹಚ್ತೀನಿ ಸ್ವಲ್ಪ ನೋಡಿರಿ. ಮತ್ತು ಮ್ಯಾಲೆ ಸ್ವಲ್ಪ ತುಪ್ಪ ಹಚ್ತೇನೆ ರೀ. ತುಪ್ಪ ಹಚ್ಚಿ ಬೇಯಿಸ್ಬೇಕ್ರಂದ್ರೆ ಚಲೋ ಬರ್ತೈತೆ ರೀ.
ಈಗ ಈ ರೀತಿ ಮಾಡಿ ಇಟ್ಟಿನಲ್ಲ, ಅದನ್ನು ಈ ರೀತಿ ಮುರಿದಿಟ್ಕೋತೀನಿ ರೀ. ಯಾಕೋ ಪೌಡ್ರ್ ಇದು ಮಾಡ್ಬೇಕಾರೆ ಮಿಕ್ಸರ್ ಹಚ್ಬೇಕಾಯ್ತಿ. ಈಗ ಮುರಿದಿಡ್ತೀನಿ ನೋಡಿರಿ. ಸುಡ್ತೈತಿ ನೋಡಿ, ನಿಧಾನವಾಗಿ ಇದು ಸುಡೋ ಮುರಿಬೇಕಾದ್ರೆ ನಿಧಾನವಾಗಿ ಮುರಿಬೇಕ್ರಿ. ಅದು ಬಿಸಿ ಬಿಸಿನ ಮುರಿಬೇಕ್ರಿ. ಇದೇ ರೀತಿ ಎಲ್ಲನೂ ಬೇಯಿಸ್ಕೊಂಡು ಏನು ರೀ ಮಸಾಲ ಮುರಿದು ಇಡ್ತೇನೆ ರೀ. ನೋಡಿ, ಇದೊಂದು ತಕ್ಕೋತೀನಿ ರೀ, ತಕ್ಕೊಂಡು ಮುರಿತೀನಿ ರೀ. ಈಗ ಮೊದಲಿನ ಜನ ಏನು ಮಾಡ್ತಿದ್ರಿ, ಕೈಲಿ ತಿಕ್ತಿದ್ರಿ, ಮಿಕ್ಸಕ್ಕೆ ಹಚ್ತಿದ್ದಿಲ್ಲ ಏನು ರೀ. ಕೈಲಿ ಹಿಂಗೆ ತಿಕ್ಕಿ ಸಣ್ಣ ಪೌಡ್ರ್ ಮಾಡ್ತಿದ್ರಿ, ಮತ್ತು ಮರದಾಗ ಹಾಕಿ ಕೇರ್ತಿದ್ರಿ. ಹೀಗಾಗಿ ಅವಾಗ ಮಾಡು ಮಾದಲಿ ಮಾಡೋ ಪದ್ಧತಿ ಅವಾಗಿಂದ ಭಾಳ ಚಲೋ ರೀ. ಮತ್ತು ಹಾಗೆ ಮಾಡೋ ಮಾದಲಿಗೆ ಭಾರಿ ಟೇಸ್ಟಿ ಆಕೈತೆ ರೀ. ಈಗ ಏನಾಗಿತ್ತು, ನಮ್ಮ ಕೈಲಿ ತಿಕ್ಕಕ್ಕಾಗಲತ್ತೆ ಮಾಡ್ತೀವಿ ನಾವು, ಮಿಕ್ಸರ್ ಹಚ್ಚಿಬಿಡ್ತೀವಿ ರೀ, ಅನಿವಾರ್ಯ ರೀ. ಈ ರೀತಿ ಎಲ್ಲ ಬಿಸಿ ಬಿಸಿ ಇರ್ತಾನೆ ನಾ ಏನು ಮಾಡೀನಿ ರೀ, ಕೈಲಿ ತಿಕ್ಕಿ ಪುಡಿ ಮಾಡೀನಿ ರೀ. ಈಗ ಏನು ಮಾಡ್ತೀನಿ ರೀ, ಈಗ ಮಿಕ್ಸರ್ ಬಾಂಡೆಗೆ ಹಾಕಿ ಮಿಕ್ಸರ್ ಗ್ರಿಕ್ ಅನ್ಸ್ಕೊಂಬರ್ತೀನಿ ರೀ. ಇನ್ನೊಂದು ಸ್ವಲ್ಪ ದಪ್ಪ ದಪ್ಪ ಇರ್ತೈತಿಲ್ಲ, ಅದ್ರ ಸಲುವಾಗಿ ಸ್ವಲ್ಪ ನೈಸ್ ಆಗೋ ಸಲುವಾಗಿ ಹಚ್ಕೊಂಡ್ ಬಂದ್ಬಿಡ್ತೀನಿ ರೀ. ಹಾಂ ನೋಡಿ ಸ್ನೇಹಿತರಿಗೆ, ಇದನ್ನು ಮಿಕ್ಸಿಗೆ ಹಚ್ಚಿ ಈ ರೀತಿ ಪೌಡ್ರ್ ಐತಿ, ಸ್ವಲ್ಪ ಜರಡಿ ಹಿಡ್ಕೊತೀನಿ ರೀ. ಏನೋ ಸ್ವಲ್ಪ ದಪ್ಪ ದಪ್ಪ ಉಳಿದ್ರು ಕೂಡ ಏನು ರೀ ಸರಿ ಆಕೈತೆ, ಅದು ಸ್ವಲ್ಪ ಜರಡಿ ಹಿಡ್ಕೊತೀನಿ ರೀ. ಜರಡಿ ಹಿಡ್ದೀನಿ, ಇಷ್ಟು ಸ್ವಲ್ಪ ದಪ್ಪ ದಪ್ಪ ಉಳ್ದೈತೆ ನೋಡಿರಿ. ಅದ್ರ ಸಲುವಾಗಿ ದಪ್ಪ ಇದ್ದರೂ ಇದಾಕತ್ತೆ ಅಂತೇಳಿ ನಾವು ಜರಡಿ ಹಿಡ್ಕೋಬೇಕೈತಿ. ನಾವು ಬೇಳೆ ಎಷ್ಟು ತೊಗೊಂಡಿದ್ದೀವೋ ಅದೇ ಪ್ರಮಾಣದಾಗ ಅದೇ ಅಳತೆಯಲ್ಲಿ ಬೆಲ್ಲ ತೊಗೊಂಡೀವಿ ರೀ. ಅದನ್ನ ಏನು ಮಾಡ್ತೀನಿ, ಬೆಲ್ಲ ಇದ್ರಾಗ ಮಿಕ್ಸ್ ಮಾಡ್ತೀನಿ ರೀ. ಈಗ ಏನು ರೀ ಚೆನ್ನಾಗಿ ಮಿಕ್ಸ್ ಆಗ್ಬೇಕು ರೀ ಎಲ್ಲ ಬೆಲ್ಲ ಮತ್ತು ಅದು ಕಡ್ಲಿಬೇಳೆ ಹುರಿದಿದ್ದಂಥ ಪೌಡ್ರು ಎರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ರೀ ಹಿಟ್ಟ. ಹಾಂ, ಈಗ ಈ ರೀತಿ ಕೈಲಿ ಮೊದಲೆಲ್ಲ ಮಿಕ್ಸ್ ಮಾಡ್ಕೋಬೇಕು ರೀ. ಬೆಲ್ಲ ಮತ್ತು ಇದು ಈ ರೀತಿ ಕೈಲಿ ಮೊದಲು ತಿಕ್ಕೋಬೇಕು ರೀ. ತಿಕ್ಕೊಂಡು ಹದ ಮಾಡ್ಕೋಬೇಕು ರೀ. ಹದ ಮಾಡ್ಕೊಂಡು ಏನು ಮಾಡ್ತೀನಿ, ಒಂದು ಸಲ ಮತ್ತಷ್ಟು ಚಲೋ ಆಗಲ್ಲ ಅಂತೇಳಿ ಒಂದು ಸಲ ಮಿಕ್ಸರ್ ಹಚ್ಚಿ ಗರ್ಕ್ ಅನ್ಸ್ಕೊಂಡ್ಬರ್ತೀನಿ ರೀ. ಇದನ್ನೇ 2 ಸಲ ಮಾಡ್ತೀನಿ ರೀ, ಸ್ವಲ್ಪ ಸ್ವಲ್ಪ ಹಾಕಿರಿ. ಹಾಂ ನೋಡಿರಿ, ಮಿಕ್ಸರ್ ಹಚ್ಚಿನ ಈಗ ಏನು ಮಾಡ್ತೀನಿ, ಈಗ ಒಂದು ಬುಟ್ಟಿಗೆ ಹಾಕೋತೀನಿ ರೀ. ಹಾಂ ನೋಡಿರಿ, ಈಗ ಉಳ್ದಿದ್ದನ್ನು ಅದೇ ರೀತಿ ಮತ್ತೆ ಹಚ್ಕೋತೀನಿ ರೀ ಈಗ. ಹಾಂ ನೋಡಿ ಸ್ನೇಹಿತರೆ, ಈ ರೀತಿ ನಾವು ಮಿಕ್ಸರ್ ಹಚ್ಚಿ ರೆಡಿ ಮಾಡೀವ್ರಿ. ಈಗ ಏನು ಮಾಡ್ತಿದ್ದಕ್ಕೆ ಎಲ್ಲ ಕೊಬ್ಬರಿ ಮತ್ತು ಏಲಕ್ಕಿ ಮತ್ತು ಈಗ ಕಾಜು ಗೋಡಂಬಿ ಎಲ್ಲ ಸ್ವಲ್ಪ ಬಿಸಿ ಮಾಡ್ಕೊಂಡು ಕೊಬ್ಬರಿ ಹಾಕೋತೀನಿ ರೀ. ಕೊಬ್ಬರಿ ಬಿಸಿ ಮಾಡ್ಕೋತೀನಿ ರೀ ಸ್ವಲ್ಪ. ಕೊಬ್ಬರಿ ಬಿಸಿ ಮಾಡಿ ನೋಡಿ, ಈ ರೀತಿ ಸ್ವಲ್ಪ ಭಾಳ ಇದಾಗೋದ್ರಾದಂಗೆ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕ್ರಿ ಇದನ್ನು. ನೋಡಿರಿ, ಈಗ ಇದು ಬಡಿ ಸೊಪ್ಪು ಸ್ವಲ್ಪ ಹಾಕ್ತೇನೆ ರೀ, ಒಂದು ಸ್ಪೂನ್ನಷ್ಟ ಏನು ರೀ. ಅದನ್ನು ಬಿಸಿ ಮಾಡಾಕತ್ತೀನಿ. ಸ್ವಲ್ಪ ಕಸಕಸಿ ಹಾಕ್ತೇನೆ ರೀ. ಈಗ ಕಸಕಸಿ ಸ್ವಲ್ಪ 1-2 ಸ್ಪೂನ್ ಕಸಕಸಿ ತೊಗೊಂಡೀನಿ ರೀ. ಇವೆಲ್ಲ ಮಾದಲಿಗೆ ಬೇಕಾಗ್ತಾವೆ ರೀ ಡ್ರೈ ಫ್ರೂಟ್ಸ್ ಏನು ಎಲ್ಲ ಹಾಕೋದ್ರಿಂದ ಟೇಸ್ಟ್ ಆಕತ್ತೆ ರೀ. ಮತ್ತು ನೀವು ತುಪ್ಪದಾಗ ಹುರ್ಕೋಬೋದು ರೀ ಇದನ್ನು. ಗೋಡಂಬಿ ಹಾಕ್ಕೊಂಡು ನೋಡಿರಿ, ಗೋಡಂಬಿ ಏನು ರೀ ಅದನ್ನು ಕೂಡ ಇದ್ರಾಗ ಫ್ರೀ ಬಿಸಿ ಮಾಡಾಕತ್ತೀನಿ ರೀ, ಕಾಯಿಸ್ಕೊಳಕತ್ತೀನಿ ನೋಡಿರಿ. ಈಗ ಎಲ್ಲನೂ ಸ್ವಲ್ಪ ಚೆನ್ನಾಗಿದೆ. ಈಗ ಏನು ಮಾಡ್ತೀವಿ ಈಗ? ಹಾಂ ನೋಡಿರಿ, ಕೊಬ್ಬರಿ, ಕಸಕಸಿ, ಏಲಕ್ಕಿ, ಗೋಡಂಬಿ, ದ್ರಾಕ್ಷಿ ಏನು ರೀ, ಒಣ ದ್ರಾಕ್ಷಿ ಏನು ಕಸಕಸಿ ಎಲ್ಲ ಹಾಕಿ ಬಿಸಿ ಮಾಡ್ಕೊಂಡ್ರಿ. ಏನು ಮಾಡ್ತೀನಿ ಈಗ, ಇದನ್ನು ಒಂದು ಈಗ ಇದಕ್ಕೆ ತೆಗಿತೀನಿ ರೀ. ಈಗ ಅದಕ್ಕೆ ಮ್ಯಾಲೆ ಡ್ರೈ ಫ್ರೂಟ್ಸ್ ಹಾಕೋತೀನಿ ರೀ. ಈಗ ನೋಡಿರಿ, ಎಲ್ಲ ನೀವು ಬೇಕಾದ ಜಾಸ್ತಿ ಹಾಕೋಬೋದು, ನೀವು ಎಷ್ಟು ಬೇಕಷ್ಟು ಪ್ರಮಾಣದಾಗ. ಸ್ನೇಹಿತರೆ, ಏಲಕ್ಕಿ ಪೌಡ್ರ್ ಮಾಡಿಟ್ಟೀನಿ, ಅದನ್ನು ಕೂಡ ಈಗ ಹಾಕೋತೀನಿ ರೀ. ಈಗ ಚೆನ್ನಾಗಿ ಎಲ್ಲ ಕೈ ಆಡಿಸ್ತೇನೆ ರೀ. ಕೆಳಗೆ ಮೇಲೆ ಆಗ್ಬೇಕು, ಎಲ್ಲ ಕೂಡ್ಬೇಕ್ರಿ ಅದು ಚೆನ್ನಾಗಿ. ಆ ರೀತಿ ಮಾಡ್ಕೋತೀನಿ ರೀ. ಹಾಂ ಸ್ನೇಹಿತರೆ, ನೋಡಿರಿ, ಸಂಕ್ರಮಣದ ವಿಶೇಷ ಕಡಲೆಬೇಳೆ ಮಾದಲಿ ರೆಡಿ ಆಗೈತೆ ರೀ. ಏನು ರೀ, ನೀವು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ, ನೀವು ಈ ಮನೆಯೊಳಗೆ ಈ ರೀತಿ ಮಾಡಿ ನಮಗೆ ತಿಳಿಸ್ರಿ ಟೇಸ್ಟ್ ಹೆಂಗಾಗೈತೆ ಅನ್ನೋದನ್ನು ಹೇಳಿ. ಧನ್ಯವಾದಗಳು, ನಮಸ್ಕಾರ.